ಶ್ರೀಲಂಕಾದ ಕೊಲಂಬೋದಲ್ಲಿ ಸಂಭವಿಸಿದ ಸರಣಿ ಸ್ಫೋಟದಲ್ಲಿ 8 ಮಂದಿ ಕನ್ನಡಿಗರು ಸಾವಿಗೀಡಾಗಿದ್ದು, ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಮೃತದೇಹಗಳ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಸಿಎಂ kumaraswamy ಹಾಗೂ ಮಾಜಿ ಪ್ರಧಾನಿ ಎಚ್.ಡಿ. devegowda ರು ಕ್ರೀಡಾಂಗಣಕ್ಕೆ ಭೇಟಿ ನೀಡಿದ್ದು, ಲಕ್ಷ್ಮೀನಾರಾಯಣ, ಶಿವಕುಮಾರ್, ಹನುಮಂತರಾಯಪ್ಪ ಮೃತದೇಹಗಳ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಇನ್ನು ಕೆಲವೇ ಹೊತ್ತಿನಲ್ಲಿ ಕಾಚನಹಳ್ಳಿಯಲ್ಲಿ ಲಕ್ಷ್ಮೀನಾರಾಯಣ ಅವರು ಹಾಗೆ ಗೋವಿನಹಳ್ಳಿಯಲ್ಲಿ ಶಿವಕುಮಾರ್ ಅವರ ಅಂತ್ಯಕ್ರಿಯೆ ನೆರವೇರಲಿದೆ. ಕೃತ್ಯಕ್ಕೆ ಶ್ರೀಲಂಕಾದಲ್ಲಿ ನಮ್ಮ ಕನ್ನಡಿಗರು ಕೂಡ ಬಲಿಯಾಗಿದ್ರು. 8 ಮಂದಿ ಕನ್ನಡಿಗರು ಸಾವಿಗೀಡಾಗಿದ್ರು. ಇವರೆಲ್ಲರೂ ಕೂಡ ಪ್ರವಾಸಕ್ಕೆ ಅಂತ ದ್ವೀಪ ರಾಷ್ಟ್ರ ಶ್ರೀಲಂಕಾಕ್ಕೆ ಬಹಳನೇ ಖುಷಿ ಖುಷಿಯಿಂದ ಹೋದವರು ಇವತ್ತು ಶವಗಳಾಗಿ ವಾಪಸ್ ಬಂದಿರುವಂಥದ್ದು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದು ಸಾವು. ಮೃತದೇಹಗಳ ಅಂತಿಮ ದರ್ಶನಕ್ಕೆ ಸಕಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಮಾಜಿ ಪ್ರಧಾನಿ devegowda ರು, ಸಿಎಂ kumaraswamy ಹಾಗೆ ಜೆಡಿಎಸ್ನ ಪ್ರಮುಖ ನಾಯಕರೆಲ್ಲರೂ ಕೂಡ ಆ ಒಂದು ಪಾರ್ಥಿವ ಶರೀರವನ್ನು ಅಂತಿಮ ದರ್ಶನಕ್ಕಾಗಿ ಇಟ್ಟಿರುವಂಥ ಕ್ರೀಡಾಂಗಣಕ್ಕೆ ಭೇಟಿ ನೀಡಿದ್ದು, ಲಕ್ಷ್ಮೀನಾರಾಯಣ್, ಶಿವಕುಮಾರ್ ಹಾಗೆ ಹನುಮಂತರಾಯಪ್ಪ ಮೃತದೇಹಗಳ ಅಂತಿಮ ದರ್ಶನವನ್ನು ಪಡೆದಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರ ಸ್ವಗ್ರಾಮಗಳಲ್ಲಿ ಲಕ್ಷ್ಮೀನಾರಾಯಣ್ ಅವರು ಹಾಗೆ ಶಿವಕುಮಾರ್ ಅವರ ಅಂತ್ಯಕ್ರಿಯೆ ನೆರವೇರಲಿದೆ. ನೆಲಮಂಗಲದ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಮೃತದೇಹಗಳ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನೇರ ದೃಶ್ಯಾವಳಿಗಳನ್ನು ನೀವು ಕೂಡ ನೋಡ್ತಾ ಇದ್ದೀರಾ. ನಿನ್ನೆ ತಡರಾತ್ರಿ 2:30 ಸುಮಾರಿಗೆ 4 ಜನರ ಮೃತದೇಹಗಳು ಶ್ರೀಲಂಕಾದಿಂದ ತಾಯ್ನಾಡಿಗೆ ರವಾನೆಯಾಯಿತು. ಇನ್ನೂ 3 ಜನರ ಮೃತದೇಹಗಳು ಮಧ್ಯಾಹ್ನದ ಹೊತ್ತಿಗೆ ಕರ್ನಾಟಕವನ್ನು ತಲುಪಲಿದೆ ಅನ್ನುವಂಥ ಮಾಹಿತಿ ಇದೆ. ಹಾಗೆ ಇವತ್ತು ಸಿಕ್ಕಿರೋ ಮಾಹಿತಿ ಪ್ರಕಾರ ಮಂಡ್ಯದ ಒಬ್ಬರು ಕೂಡ ಶ್ರೀಲಂಕಾದಲ್ಲಿ ಸಾವನ್ನಪ್ಪಿದ್ದಾರೆ, ಉಗ್ರರ ದಾಳಿಗೆ ಬಲಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಆ ಮಾಹಿತಿ ಪ್ರಕಾರ ಒಟ್ಟು 8 ಮಂದಿ ಕನ್ನಡಿಗರು ಶ್ರೀಲಂಕಾದಲ್ಲಿ ನಡೆದಂಥ ಉಗ್ರರ ದಾಳಿಗೆ ಬಲಿಯಾಗಿದ್ದು. CM kumaraswamy ಅವರು ಕೂಡ ಅಂತಿಮ ದರ್ಶನವನ್ನು ಪಡಿತಾ ಇದ್ದಾರೆ. ಇವರೆಲ್ಲರೂ ಕೂಡ ಈ ಒಂದು ಉಗ್ರರ ದಾಳಿಗೆ ಬಲಿಯಾದವರೆಲ್ಲರೂ ಕೂಡ ಜೆಡಿಎಸ್ನಲ್ಲಿ ಬಹಳನೇ ರಾಜಕೀಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಜೆಡಿಎಸ್ ನಾಯಕರು. ಹಾಗಾಗಿ ಒಂದು ಕಡೆ ಜೆಡಿಎಸ್ನ ನಂಟು, ಇನ್ನೊಂದು ಕಡೆ ನಮ್ಮ ಕನ್ನಡಿಗರು ಉಗ್ರರ ದಾಳಿಗೆ ಬಲಿಯಾಗಿದ್ರು ಅನ್ನೋ ಕಾರಣಕ್ಕೆ ಸ್ವತಃ ಮಾಜಿ ಪ್ರಧಾನಿ devegowda ರು ಹಾಗೆ ಸಿಎಂ kumaraswamy ಇಬ್ಬರು ಕೂಡ ಅಂತಿಮ ದರ್ಶನವನ್ನು ಪಡೆಯೋದಕ್ಕೆ ಆಗಮಿಸಿದ್ದಾರೆ.
ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಅಂತಿಮ ದರ್ಶನಕ್ಕೆ ಇನ್ನು ಯಾರೆಲ್ಲ ಗಣ್ಯರು ಆಗಮಿಸಿದ್ದಾರೆ, ಹಾಗೆ ಅಂತ್ಯ ಸಂಸ್ಕಾರಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಿದೆ?
ಈಗಾಗಲೇ ಏನು ಬೆಳಗಿನ ಜಾವದಿಂದಲೂ ಕೂಡ ಬಚ್ಚೇಗೌಡರಾಗಿರ್ಬಹುದು, MTB Nagaraj ಅವರಾಗಿರ್ಬಹುದು, ಎಲ್ಲರೂ ಕೂಡ ಬಂದ ಆಗಮಿಸಿದ್ರು. ಮತ್ತೆ ಈಗ ಸದ್ಯದ ಮಟ್ಟಿಗೆ ಏನು CM Kumaraswamy ಅವರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಮತ್ತೆ devegowda ರು ಕೂಡ ಅವರು ಇಲ್ಲಿ ಒಂದು ಅಂತಿಮ ದರ್ಶನಕ್ಕಾಗಿ ಇವಾಗ ಮಾಡ್ತಾ ಇರುವಂತದ್ದು. ಮತ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಂದ್ರೆ 12 ಗಂಟೆ ಸಂದರ್ಭದಲ್ಲಿ ರಾಹುಕಾಲ ಇರೋ ಕಾರಣದಿಂದಾಗಿ ಶವವನ್ನ ಅಂದ್ರೆ ಸಿಎಂ ಒಂದು ಅಂತಿಮ ದರ್ಶನದ ಬಳಿಕ ಒಂದು ಶವವನ್ನ ಅವರ ಸ್ವಗ್ರಹಕ್ಕೆ ಒಂದು ಕೊಂಡೊಯ್ದು ಅಲ್ಲಿ ಒಂದು ಅಂತಿಮ ದರ್ಶನ, ಅಂತಿಮ ಕ್ರಿಯೆಯನ್ನ ಒಳಪಡಿಸುವಂತಹ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಒಂದು ಗ್ರೌಂಡ್ ನಲ್ಲಿರುವಂತಹ ಎರಡು ಶವಗಳನ್ನು ಕೂಡ ಅವರವರ ಸ್ವಗ್ರಾಮಕ್ಕೆ ತೆಗೆದುಕೊಂಡು ಹೋಗಲಾಗುತ್ತೆ. ಅಲ್ಲಿ ಒಂದು ಶವ ಸಂಸ್ಕಾರ ಮಾಡುವಂತಹ ಸಾಧ್ಯತೆ ಇದೆ. ಇದೆಲ್ಲವೂ ಕೂಡ ಪ್ರೋಸೆಸ್ 3ರಿಂದ 4 ಗಂಟೆವರೆಗೂ ಕೂಡ ಆಗುತ್ತೆ. ಸಂಪೂರ್ಣವಾಗಿ ಎರಡೂ ಶವಗಳು ಕೂಡ ಡಿಕಂಪೋಸ್ ಆಗಿರೋ ಕಾರಣದಿಂದಾಗಿ ಈ ಒಂದು ಅಂತಿಮ ಕ್ರಿಯೆಯನ್ನ ಬೇಗ ಮಾಡಿ ಮುಗಿಸುವಂತಹ ಸಾಧ್ಯತೆ ಕೂಡ ಇದೆ. ಈಗ ಸದ್ಯದ ಮಟ್ಟಿಗೆ ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಸಂಬಂಧಿಕರಾಗಿರ್ಬಹುದು, ಮತ್ತೆ ಹೊರಗಡೆ ಇರುವಂತಹ ವ್ಯಕ್ತಿಗಳು ಅಂದ್ರೆ ಸಂಬಂಧಿಕರಾಗಿ ಎಲ್ಲರೂ ಕೂಡ ಒಂದು ಇಲ್ಲಿ ಒಂದು ಆಗಮಿಸಿದ್ದಾರೆ. ಇನ್ನು CM Kumaraswamy ಅವರು ಕೂಡ ಇಲ್ಲಿಗೆ ಬಂದು ಒಂದು ಅವರ ಕುಟುಂಬದವರಿಗೆ ಒಂದು ಸಾಂತ್ವನವನ್ನ ಹೇಳ್ತಾ ಇದ್ದಾರೆ. ಮತ್ತೆ ಸದ್ಯದ ಮಟ್ಟಿಗೆ ಏನು ಅವರ ಹಳ್ಳಿಗಳಲ್ಲಿ ಅಂದ್ರೆ ಹಳ್ಳಿ ಇರಬಹುದು, ಕಾಚಿನಹಳ್ಳಿ ಇರಬಹುದು, ಎರಡು ಕಡೆ ಕೂಡ ಅವರ ಒಂದು ಅಂತಿಮ ಕ್ರಿಯೆಗೆ ಎಲ್ಲವೂ ಕೂಡ ತಯಾರಾಗಿದ್ದು ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶವ ಕೂಡ ಅಲ್ಲಿಗೆ ರವಾನೆ ಆಗುವಂತಹ ಸಾಧ್ಯತೆ ಇದೆ. ಅಂಕಿತಾ.
ಓಕೆ, ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಮಾಹಿತಿಗಾಗಿ.